ಜನಪ್ರಿಯತೆಯ ತುಟ್ಟ ತುದಿಯಲ್ಲಿ ಇದ್ದಾಗಲೂ ಕೂಡ ಸಂಭಾವನೆ ವಿಷಯಕ್ಕೆ ಬಂದಾಗ ಎಷ್ಟು ನಿಮ್ಮ ಸಂಭಾವನೆ ಅಂದ್ರೆ, ಲತಾಜಿ ಅವರಿಗೆ ಎಷ್ಟು ಕೊಡ್ತೀರೋ ಅದಕ್ಕಿಂತ ಒಂದು ರೂಪಾಯಿ ಕಮ್ಮಿ ಕೊಡಿ ನನಗೆ ಅಂತ ಹೇಳಿದ್ರಂತೆ ಕಿಶೋರ್ದ. ಅಂತಹ ಸೌಜನ್ಯ, ಅಂತಹ ಗೌರವ ತನ್ನ ಸಹ ಕಲಾವಿದರ ಬಗ್ಗೆ. ಎಲ್ರಿಗೂ ನಮಸ್ಕಾರ. ಯಾವುದೇ ತಯಾರಿ ಇಲ್ಲದೆ ಬಂದು ನಿಂತು ಮಾತಾಡಬೇಕು ಅಂದ್ರೆ ತುಂಬಾ ಕಷ್ಟದ ಕೆಲಸ. ಸಾಧಾರಣವಾಗಿ ಮೊದಲೇ ಮಾತಾಡಬೇಕು ಅಂತ ಗೊತ್ತಿದ್ರೆ ಒಂದು ಐದಾರು ನಿಮಿಷ ಮಾತಾಡೋದಕ್ಕೆ ತಯಾರಿ ಮಾಡ್ಕೊಂಡು ಬರ್ತೇನೆ. ತಯಾರಿ ಇಲ್ಲದೆ ಮಾತಿಗೆ ನಿಂತ್ರೆ ನಲವತ್ತೈವತ್ತು ನಿಮಿಷ ಮಾತಾಡ್ಬಿಡ್ತೀನಿ. ರಾಮಚಂದ್ರ ಹಡಪದ್ ಅವರು ಇತ್ತೀಚೆಗೆ ಅಷ್ಟೇ ನನ್ನ ಸ್ನೇಹದ ವಲಯಕ್ಕೆ ಬಂದವರು. ಅವರ ಪ್ರತಿಭೆಯ ಬಗ್ಗೆ ನನಗೆ ಅರಿವಿತ್ತು. ಕೆಲವು ಕಾರ್ಯಕ್ರಮಗಳಲ್ಲಿ ನಾನು ನಿರೂಪಣೆಯನ್ನ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಆ ಕಾರ್ಯಕ್ರಮದಲ್ಲಿ ಅವರು ಹಾಡಿದಾಗ ಆ ಹಾಡನ್ನ ಕೇಳಿ ಬಹಳ ಸಂತೋಷ ಪಟ್ಟಿದ್ದೆ. ಅವರ ಅಗಾಧವಾದ ಪ್ರತಿಭೆಯನ್ನ ನೋಡಿ ಬೆರಗಾಗಿದ್ದೆ. ಆ ನಂತರ ಇತ್ತೀಚೆಗೆ ಅವರು ನನಗೆ ಹತ್ತಿರದ ಸ್ನೇಹಿತರಾಗಿ ನಮ್ಮ ವಲಯಕ್ಕೆ ಬಂದಿದ್ದಾರೆ. ಅದರ ಫಲಶ್ರುತಿ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ, ಅದರ ಫಲಶ್ರುತಿ ನಾನು ನಿಮ್ಮ ಮುಂದೆ ನಿಂತಿರೋದು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಈ ಸುವರ್ಣಾವಕಾಶವನ್ನ ನನಗೆ ಒದಗಿಸಿಕೊಟ್ಟಿದ್ದಕ್ಕೆ ರಾಮಚಂದ್ರ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. Kishore kumar, ಮೊದಲಿಂದ ಕಿಶೋರ್ ಹಾಡುಗಳು ಅಂದ್ರೆ ಹಿಂದಿ ಹಾಡುಗಳು, ಹಳೆಯ ಹಿಂದಿ ಹಾಡುಗಳು ಅಂದ್ರೆ ಹುಚ್ಚು ನನಗೆ, ಹುಚ್ಚು. ಕಿಶೋರ್, ರಫಿ, ಅದಕ್ಕೂ ಮೊದಲು ಸೈಗಲ್, ಪಂಕಜ್ ಮಲ್ಲಿಕ್, ಸಿ ಎಚ್ ಆತ್ಮ ಅವರುಗಳಿಂದ ಮೊದಲುಗೊಂಡು ತಲತ್ ಮೆಹಮೂದ್, ಹೇಮಂತ್ ಕುಮಾರ್, ರಫಿ, ಕಿಶೋರ್, ಮುಖೇಶ್ ಎಲ್ಲರೂ ಬಹಳ ಪ್ರಿಯರೇ. ಅದರಲ್ಲಿ ಒಂದು ವಿಶೇಷವಾದ ಸ್ಥಾನ ಕಿಶೋರ್ಗೆ. ಯಾಕೆಂದ್ರೆ ಕಿಶೋರ್ Kishore kumar ಅವನಲ್ಲಿ ಒಂದು ವಿಚಿತ್ರವಾದ ಹುಚ್ಚುತನ ಇತ್ತು. ಕಲಾವಿದರಿಗೆ ಬಹಳ ಬೇಗ ಅಪೀಲ್ ಆಗುವಂತಹ ಗುಣ ಅದು, ಆ ಹುಚ್ಚುತನ. ನಮ್ಮಲ್ಲೆಲ್ಲ ಒಬ್ಬ ಸಣ್ಣ ಹುಚ್ಚ ಹುದುಗಿರ್ತಾನೆ. ಕಿಶೋರ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ನಮ್ಮ ರಾಘವೇಂದ್ರ ಅವರು ಮಾಹಿತಿಗಳನ್ನ ಅದ್ಭುತವಾದ ರೀತಿಯಲ್ಲಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಒಂದೆರಡನ್ನ ನಾನು ಸೇರಿಸ್ತೀನಿ ಅದರ ಜೊತೆಗೆ. ಯಾವುದು ಮೇರೆ ನಯನ ಸಾವನ ಭಾದ, ಆ ಹಾಡು ಅದು ಹೇಗೆ ಹುಟ್ಟಿತು ಅದರ ಬಗ್ಗೆ ಅವರು ಹೇಳಿದ್ರು. ಆ ಪೂರ್ಣ ಪಾಠ ಕಥೆದು ಹೇಳ್ತೇನೆ. ಆರ್ ಡಿ ಬರ್ಮನ್ ಅವರು ಅದನ್ನ ಸಂಯೋಜನೆ ಮಾಡಿದ ಮೇಲೆ ಕಿಶೋರ್ ಅವರಿಗೆ ಫೋನ್ ಮಾಡಿ ಹೇಳ್ತಾರೆ, ಬಹಳ ಅದ್ಭುತವಾದ ಒಂದು ಹಾಡನ್ನ ಕಂಪೋಸ್ ಮಾಡಿದ್ದೇನೆ, ಪ್ರತ್ಯೇಕವಾಗಿ ನೀನು ಹಾಡಬೇಕು, ಲತಾಜಿ ಅವರು ಅದನ್ನ ಹಾಡ್ತಾರೆ, ಆ ಹಾಡು ಶಿವರಂಜನಿ ರಾಗದಲ್ಲಿದೆ, ಅದನ್ನ ನೀನು ಹಾಡಬೇಕು ಅಂದಾಗ ರಾಕಿ ಐತಿಕೆ ತೈಸಿ. ಕಿಶೋರ್ನ ಮೊದಲ ರಿಯಾಕ್ಷನ್ ರಾಕಿ ಐಸಿಕಿ ತೈಸಿ, ದಾದಾ ಏ ಸಾರೇ ಮಾ ನೀ ಓ ಸಬ್ ಮೇ ನೈ ಜಾನ್ತಾ, ಶಾಸ್ತ್ರೀಯ ಸಂಗೀತಕ್ಕೂ ಕಿಶೋರ್ಗೂ ದೂರ. ಅವರು ಹಾಗೆ ಶಾಸ್ತ್ರೀಯ ಸಂಗೀತವನ್ನ ಕಲಿತವರಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಲತಾಜಿ ಅವ್ರ ಹತ್ರ ಹಾಡಿಸ್ಬಿಡು ಮೊದಲು, ಆಮೇಲೆ ಆ ಹಾಡನ್ನ ನನಗೆ ಕಳಿಸಿಕೊಡು, ಮೇ ಸೀಖೆ ಗಾವುಂಗ ಅಂತಾರೆ. ಏನ್ ಮಾತದು ನೋಡಿ. ಆ ಹಾಡನ್ನ ಕೇಳಿ ನಾನು ಕಲಿತುಕೊಂಡು ಹಾಡ್ತೇನೆ ಅಂತಾರೆ. ಆಮೇಲೆ ರಾಘವೇಂದ್ರ ಅವರು ಹೇಳಿದಾಗ ಒಂದು ವಾರದ ಕಾಲ ಆ ಹಾಡನ್ನ ಕಲಿತು ಅದನ್ನ ಅದ್ಭುತವಾದ ರೀತಿಯಲ್ಲಿ ಹಾಡ್ತಾರೆ. ಮತ್ತೆ ರಾಘವೇಂದ್ರ ಹೇಳಿದ ಹಾಗೆ ಅದು ಕಿಶೋರ್ ಹಾಡಾಗಿ ಇವತ್ತಿಗೂ ಉಳಿದಿದೆ. ಇನ್ನೂ ಒಂದು ಕಿಶೋರ್ ಅವರ ದೊಡ್ಡ ಗುಣ ಅಂದ್ರೆ, ಅವರು ಜನಪ್ರಿಯತೆಯ ತುಟ್ಟ ತುದಿಯಲ್ಲಿ ಇದ್ದಾಗಲೂ ಕೂಡ ಸಂಭಾವನೆ ವಿಷಯಕ್ಕೆ ಬಂದಾಗ ಎಷ್ಟು ನಿಮ್ಮ ಸಂಭಾವನೆ ಅಂದ್ರೆ, ಲತಾಜಿ ಅವರಿಗೆ ಎಷ್ಟು ಕೊಡ್ತೀರೋ ಅದಕ್ಕಿಂತ ಒಂದು ರೂಪಾಯಿ ಕಮ್ಮಿ ಕೊಡಿ ನನಗೆ ಅಂತ ಹೇಳಿದ್ರಂತೆ ಕಿಶೋರ್ದ. ಅಂತಹ ಸೌಜನ್ಯ, ಅಂತಹ ಗೌರವ ತನ್ನ ಸಹ ಕಲಾವಿದರ ಬಗ್ಗೆ. ಆಮೇಲೆ ಬಹುಮುಖಿ ಪ್ರತಿಭೆ, ಲಚ್ಚಣ್ಣ ಹೇಳಿದ ಹಾಗೆ ಶ್ರೇಷ್ಠ ಗಾಯಕ, ಅದ್ಭುತ ನಟ, ಬಹಳ ಒಳ್ಳೆಯ ಸಂಗೀತ ನಿರ್ದೇಶಕ, ನಿರ್ದೇಶಕ. ದೂರ್ ಗಗನ್ ಕೆ ಛಾವೊಮ್ಮೆ ಪ್ರಸ್ತಾಪ ಮಾಡಿದ್ರು, ದೂರ್ ಕರಾಹಿ ಅಂತ ಇನ್ನೊಂದು ಅದ್ಭುತವಾದ ಸಿನಿಮಾ. ಆ ಕಾಲಕ್ಕೆ ಅಂತಹ ಆಫ್ ಬೀಟ್ ಸಿನಿಮಾಗಳನ್ನ ಮಾಡಿದವರು ಕಮ್ಮಿ. ಯಾವ ಸತ್ಯಜಿತ್ ರೇ ಸಿನಿಮಾಗೂ ಕಡಿಮೆ ಇಲ್ಲದಂತಹ ಸಿನಿಮಾ ಅದು ದೂರ್ ಕರಾಹಿ. ಸುಲಕ್ಷಣ ಪಂಡಿತ್ ಜೊತೆನಲ್ಲಿ ಹಾಡಿದ ಬೇಕರಾರ ದಿಲ್ ತು ಗಾಯಜ, ಆ ಹಾಡು ಇವತ್ತಿಗೂ ಕೂಡ ನಮ್ಮ ಕಿವಿಗಳಲ್ಲಿ ಅನುರಣಿಸ್ತಾ ಇರುವಂತಹ ಹಾಡು ಅದು. ಅದ್ಭುತವಾದ ಸಿನಿಮಾ ಕೂಡ. ಅಂತಹ ಗಂಭೀರ ಪ್ರಕೃತಿಯ Kishore kumar ಖೈಕೆ ಪಾನ್ ಬನಾರಸು ವಾಲ ಹಾಡೋವಾಗ ಹತ್ತು ಪಾನನ್ನ ತಿಂದು ಬಂದ್ಬಿಟ್ಟು ಆ ಹಾಡು ಹಾಡದ್ನಂತೆ. ಆ ಪಾನ್ ತಿಂದ್ರೆ ಅದರ ಮಜಾ ಏನಿರುತ್ತೆ ಅನ್ನೋದು ನನಗೆ ಗೊತ್ತಾಗ್ಬೇಕು, ಆಮೇಲೆ ಆ ಹಾಡು ಹಾಡ್ತೀನಿ ಅಂತ ದಬ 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 ಹತ್ತು ಪಾನ್ ತಿಂದು ಬಂದು ಆ ಹಾಡು ಹಾ-, ಎಂಥ ಜೋಶ್ ಇದೆ ಆ ಹಾಡು. ಆಮೇಲೆ ಎಂಥ ವೈರುಧ್ಯ ನೋಡಿ ವ್ಯಕ್ತಿತ್ವದಲ್ಲಿ. ಎಲ್ಲಿಯ ದೂರ್ಕರಾಹಿಯ ಗಂಭೀರ ಪ್ರಕೃತಿಯ ಕಿಶೋರ್ದ, ಎಲ್ಲಿಯ ಖೈಕೆ ಪಾನರಸ್ ಬನಾರಸು ವಾಲ ಕುಣ್ಕೊಂಡು ಹಾಡ್ತಾ ಇದ್ದ ಕಿಶೋರ್, ಪಡೋಸನ್ನಲ್ಲಿ ಮುಂಗುರುಳನ್ನ ತೀಡಿಕೊಂಡು ಆ ಪಾನ್ನ ರಸ ತುಟಿಯ ಬದಿನಲ್ಲಿ ತೊಟ್ಟಿಕ್ತಾ ಇರುತ್ತೆ. ಆ ಮುಂಗುರುಳು ತೀಡಿಕೊಂಡು ಆ ಗಾಯಕನ, ಹಿನ್ನೆಲೆ ಗಾಯಕನ ಪಾತ್ರದ ನಿರ್ವಹಣೆ ಯಾವತ್ತಾದ್ರೂ ಮರೆಯಕ್ ಸಾಧ್ಯವ? ಆಮೇಲೆ ಆ ಹಾಡಿದೆಯಲ್ಲ ಬಿಂದುರೇ ಬಿಂದು ಮೇರಿ ಪ್ಯಾರಿ ಬಿಂದು, ಆ ಇಡೀ ಹಾಡನ್ನ ಕಂಪೋಸ್ ಮಾಡಿದ್ದು, ವಿಜುವಲೈಸ್ ಮಾಡಿದ್ದು Kishore kumar. ಅದನ್ನ ಯಾವುದೋ ಸಂದರ್ಶನದಲ್ಲಿ ಯಾರೋ ಹೇಳಿದ್ರು, ಅದನ್ನ ಹೇಗೆ ಮಾಡ್ಬೇಕು ಈ ಹಾಡನ್ನ ಅನ್ನೋದು ಗೊತ್ತಿಲ್ಲದೆ ಒದ್ದಾಡ್ತಿದ್ದ ಸಂದರ್ಭದಲ್ಲಿ ನಾನಿದನ್ನ ವಿಜುವಲೈಸ್ ಮಾಡ್ತೀನಿ ಅಂತ ಎಷ್ಟು ಸೊಗಸಾಗಿ ಅದನ್ನ ವಿಜುವಲೈಸ್ ಮಾಡಿದ್ದಾರೆ ಅಂದ್ರೆ ಆ ಹಾಡನ್ನ ನೋಡೋದೇ ಒಂದು ಟ್ರೀಟ್. ಹಾಡು ಕೂಡ ಅಷ್ಟೇ ಅದ್ಭುತವಾಗಿದೆ. ಹೀಗೆ ಬಹುಮುಖಿ ಪ್ರತಿಭೆಯ ಕಿಶೋರ್ ಕುಮಾರ್ನ ಒಂದಷ್ಟು ಅದ್ಭುತವಾದ ಹಾಡುಗಳನ್ನ ಇವತ್ತು ಈ ವೇದಿಕೆಯಲ್ಲಿ ನಮಗಾಗಿ ರಾಮಚಂದ್ರ ಹಡಪದ್ ಅವರು ಮತ್ತೆ ಶರಧಿ ಅವರು ಪ್ರಸ್ತುತಪಡಿಸಿದ್ದಾರೆ. ನಿಜಕ್ಕೂ ನಿಮಗೆ ನಾವೆಲ್ಲರೂ ಆಭಾರಿಯಾಗಿದ್ದೇವೆ. ಎಲ್ಲರ ಪರವಾಗಿ ನಿಮಗೆ ಅನಂತಾನಂತ ಕೃತಜ್ಞತೆಗಳು. ನಿಮಗೂ ಅಷ್ಟೇ ಧನ್ಯವಾದಗಳು. Thank you, thank you so much.